ಕುಂದಗೋಳ ತಾಲೂಕು ಯರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೊಳ್ಳಿ ಗ್ರಾಮದ ಆಶ್ರಯ ಬಡಾವಣೆಗೆ ಹಕ್ಕುಪತ್ರ ವಿತರಿಸಿ ಬಡ ಕುಟುಂಬಗಳಿಗೆ ಸಂತಸ ಮೂಡಿಸಿದ ಶಾಸಕ ಎಂಆರ್ ಪಾಟೀಲ್, 50 ವರ್ಷಗಳಿಂದ ಮನೆ ಇದ್ದು ಮಾಲೀಕ ನಾನಲ್ಲ, ಮೂಲಭೂತ ಸೌಕರ್ಯನೂ ನನಗಿಲ್ಲ, ಸರ್ಕಾರದ ಯೋಜನೆ ನನಗೆ ಬರುವುದಿಲ್ಲ ಎಂಬ ಸ್ಥಿತಿಯಲ್ಲಿ ಮುಳ್ಳೊಳ್ಳಿ ಗ್ರಾಮಸ್ಥರಿಗೆ ಶಾಸಕ ಎಂಆರ್ ಪಾಟೀಲ್ ಮನೆ ಮಾಲೀಕತ್ವ ಹಕ್ಕುಪತ್ರವನ್ನು ವಿತರಿಸಿದ್ದಾರೆ. ಯರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಣ್ಣ ಮಾಯಣ್ಣವರ್, ಮುಳ್ಳೊಳ್ಳಿ ಗ್ರಾಮಸ್ಥರು, ಪಿಡಿಒ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಎಲ್ಲ ಓಡಾಡ್ ಮಾಡ್ತಾರ, ಆಗ್ಲಾರ್ದ ಮಾಡಾಕ ಯಾರು ಅದಾರ ಅಂದ್ರೆ ಭೀಮಣ್ಣ ಅಂತ ಆಗೈತಿ. ಈಗ ಯಾವ ಆಗುದಿಲ್ಲ ಅವನ ಮಾಡಾವ. ಈಗ ಮೃತ್ಯುಂಜಯ ನಗರ ಆಗುದೇ ಇಲ್ಲ ಅಂತಿತ್ತು, 1 ಕೋಟಿ ರೂಪಾಯಿ ಹಾಕಿಸಿ ಕೊಟ್ವಿ.
ನಿಮ್
ಅದನ್ನು ಕೂಡ ಹುಬ್ಬಳ್ಳಿ ಲೇಔಟ್ ಮಾಡಿದಂಗೆ ಮಾಡ್ಯಾರ.
ಅವ್ರ ಸಹಕಾರ ಅದ.
ಮನೆ ಕೂಡ ವಿಸಿಟ್ ಮಾಡಿ ಪೈಪ್ ಅಂದ್ರೆ ಇಮಿಡಿಯೇಟ್ ಅಂತ ಪೈಪ್ ಕೊಡ್ಸಿವಿ.
ಹ್ಞೂ ರೀ, ಆಗಿಂದಾಗ ಕೊಟ್ರು.
ಇನ್ನೂ ಅದಕ್ಕೆ ನಾನಾ ರೊಕ್ಕ ಕೊಟ್ಟವಿ, ಇಕ್ಕಟ್ಟು 6 ಲಕ್ಷ ಅಂತ ಅಲ್ಲೇ ತೊಗೊಂತೇವೆ.
ಹ್ಞೂ ರೀ.
ಅಂದ್ರೆ ಊರಾಗ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು, ಇಲ್ಲ ಏನಾಗತ್ತೆ? ಅದು 30 ವರ್ಷ ಆಯ್ತು ಮೃತ್ಯುಂಜಯ ನಗರ, ಯಾಕಂದ್ರೆ ಏನು ಅಡ್ಡಾಡಕ ಬರಂಗಿಲ್ಲ ಅದ.
ಎಲ್ಲ
ನಾವೇ ಹೇಳ್ಕೊಳಕ್ ನಾಚಿ ಬರ್ತಿತ್ತು. ಅದಕ್ಕೆ ಇದು ಎಲ್ಲ ಮೊಹರಂ ಮಾಡಿ ಭಾಳ ನೀಟಾಗಿದೆ.
ವರ್ಷ ವರ್ಷ ಬಿಲ್ ಹಾಕಿದ್ದು ಯಾರ ಕೆಲಸ ಹಾಕಿದ್ದಿಲ್ಲ.
ಪೈಪ್ ಅಂದ್ರೆ ಎಲ್ಲ ಹೈವೇ ಹಾಕೋ ಪೈಪ್ ಅವು, NP2
ಬಿಲ್ ಹಾಕಿದ್ದು ಸರ್ ವರ್ಷ ವರ್ಷ.
ಹೈವೇಗೆ ಹಾಕು ಪೈಪ್ ಕೊಡ್ಸೇನಿ,
ಅಧ್ಯಕ್ಷರ,
NP2 pipe, 50 pipe.
50 pipe ಹೇಳಿದ್ರೆ
ಅಲ್ರಿ ಅಧ್ಯಕ್ಷರ, ಬಿಲ್ ಹಾಕಿದ್ದು ಕೆಲಸ ಹಾಕಿದ್ದಿಲ್ಲ.
ಅದಕ್ಕೆ ಇದನ್ನೆಲ್ಲ ಯಾಕೆ ಹಾಕತ್ತಾರೆ? ಎಲ್ಲರೂ ಸಹಕಾರ ಬೇಕು ಇದಕ್ಕೆ.
ನಿನ್ನೆ ಎರಡು ಉಮ್ಮಚಿಗೆ ದಾರಿ ರೊಟ್ಟಗಾಡ್ದವ್ರಿಗೆ ಕೊಡುವಲ್ಲಿ ಎಲ್ಲ ಒಡೆದೋಗಿತ್ತು, ದಾರಿ ಇದ್ದಿದ್ದಿಲ್ಲ.
ದೇವ್ರ ಸಾಕು ನಿಮ್ಮೂರ್ದು ನಮ್ಮೂರ್ದು ಹೇಳ್ರಿ.
ಇಲ್ಲ ಇಲ್ಲ, ತಡಿಯೋಟ ಹಂಗಲ್ಲ.
ತಮ್ಮ ಸಾಕು ನಿಮ್ಮೂರ್ದು.
ಆ 12ನೇ ಭೂಮಿ
ನಮ್ಮೂರ್ದು.
ಹೇಳ್ತೇನೆ, ನಾ ಹೇಳ್ತೇನೆ.
ಉಮ್ಮಚಿಗೆ ದಾರಿಗೆ ನಾವು ಉಮ್ಮಚಿಗೆ ದಾರಿಗೆ ಇರೋದು 12ನೇ ಭೂಮಿ.
ಕುಂದಗೋಳ ತಾಲೂಕು ಯರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೊಳ್ಳಿ ಗ್ರಾಮದ ಆಶ್ರಯ ಬಡಾವಣೆಗೆ ಹಕ್ಕುಪತ್ರ ವಿತರಿಸಿ ಬಡ ಕುಟುಂಬಗಳಿಗೆ ಸಂತಸ ಮೂಡಿಸಿದ ಶಾಸಕ ಎಂಆರ್ ಪಾಟೀಲ್, 50 ವರ್ಷಗಳಿಂದ ಮನೆ ಇದ್ದು ಮಾಲೀಕ ನಾನಲ್ಲ, ಮೂಲಭೂತ ಸೌಕರ್ಯನೂ ನನಗಿಲ್ಲ, ಸರ್ಕಾರದ ಯೋಜನೆ ನನಗೆ ಬರುವುದಿಲ್ಲ ಎಂಬ ಸ್ಥಿತಿಯಲ್ಲಿ ಮುಳ್ಳೊಳ್ಳಿ ಗ್ರಾಮಸ್ಥರಿಗೆ ಶಾಸಕ ಎಂಆರ್ ಪಾಟೀಲ್ ಮನೆ ಮಾಲೀಕತ್ವ ಹಕ್ಕುಪತ್ರವನ್ನು ವಿತರಿಸಿದ್ದಾರೆ. ಯರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಣ್ಣ ಮಾಯಣ್ಣವರ್, ಮುಳ್ಳೊಳ್ಳಿ ಗ್ರಾಮಸ್ಥರು, ಪಿಡಿಒ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಹಿಂದೆ ಒಂದು ಮುಳ್ಳಹಳ್ಳಿಗೆ ಒಂದು ಸಭೆಯನ್ನು ಕರೆದಿತ್ತು.
ಕುಂದಗೋಳ ತಾಲೂಕು ಯರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೊಳ್ಳಿ ಗ್ರಾಮದ ಆಶ್ರಯ ಬಡಾವಣೆಗೆ ಹಕ್ಕುಪತ್ರ ವಿತರಿಸಿ ಬಡ ಕುಟುಂಬಗಳಿಗೆ ಸಂತಸ ಮೂಡಿಸಿದ ಶಾಸಕ ಎಂಆರ್ ಪಾಟೀಲ್, 50 ವರ್ಷಗಳಿಂದ ಮನೆ ಇದ್ದು ಮಾಲೀಕ ನಾನಲ್ಲ, ಮೂಲಭೂತ ಸೌಕರ್ಯನೂ ನನಗಿಲ್ಲ, ಸರ್ಕಾರದ ಯೋಜನೆ ನನಗೆ ಬರುವುದಿಲ್ಲ ಎಂಬ ಸ್ಥಿತಿಯಲ್ಲಿ ಮುಳ್ಳೊಳ್ಳಿ ಗ್ರಾಮಸ್ಥರಿಗೆ ಶಾಸಕ ಎಂಆರ್ ಪಾಟೀಲ್ ಮನೆ ಮಾಲೀಕತ್ವ ಹಕ್ಕುಪತ್ರವನ್ನು ವಿತರಿಸಿದ್ದಾರೆ. ಯರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಣ್ಣ ಮಾಯಣ್ಣವರ್, ಮುಳ್ಳೊಳ್ಳಿ ಗ್ರಾಮಸ್ಥರು, ಪಿಡಿಒ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಎಲ್ಲ ಓಡಾಡ್ ಮಾಡ್ತಾರ, ಆಗ್ಲಾರ್ದ ಮಾಡಾಕ ಯಾರು ಅದಾರ ಅಂದ್ರೆ ಭೀಮಣ್ಣ ಅಂತ ಆಗೈತಿ. ಈಗ ಯಾವ ಆಗೋದಿಲ್ಲ ಅವನ ಮಾಡಾವ. ಈಗ ಮೃತ್ಯುಂಜಯ ನಗರ ಆಗೋದೇ ಇಲ್ಲ ಅಂತಿತ್ತು, 1 ಕೋಟಿ ರೂಪಾಯಿ ಹಾಕಿಸಿ ಕೊಟ್ವಿ.
ನಿಮ್ಮ
ಅದನ್ನು ಕೂಡ ಹುಬ್ಬಳ್ಳಿ ಲೇಔಟ್ ಮಾಡಿದಂಗೆ ಮಾಡ್ಯಾರ.
ಅವ್ರ ಸಹಕಾರ ಅದ.
ಮನೆ ಕೂಡ ವಿಸಿಟ್ ಮಾಡಿ ಪೈಪ್ ಅಂದ್ರೆ ಇಮಿಡಿಯೇಟ್ ಅಂತ ಪೈಪ್ ಕೊಡ್ಸಿವಿ.
ಹ್ಞೂ ರೀ, ಆಗಿಂದಾಗ ಕೊಟ್ರು.
ಇನ್ನೂ ಅದಕ್ಕೆ ನಾನಾ ರೊಕ್ಕ ಕೊಟ್ಟೇವಿ, ಇಕ್ಕಟ್ಟು 6 ಲಕ್ಷ ಅಂತ ಅಲ್ಲೇ ತೊಗೊಂತೇವೆ.
ಹ್ಞೂ ರೀ.
ಅಂದ್ರೆ ಊರಾಗ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು, ಇಲ್ಲ ಏನಾಗತ್ತೆ? ಅದು 30 ವರ್ಷ ಆಯ್ತು ಮೃತ್ಯುಂಜಯ ನಗರ. ಯಾಕಂದ್ರೆ
ಹೌದು, ಭಾಳ ಜನ.
ಎಲ್ಲ
ಏನು ಅಡ್ಡಾಡಕ ಬರಂಗಿಲ್ಲ ಅದ. ನಾವೇ ಹೇಳ್ಕೊಳಕ್ ನಾಚಿ ಬರ್ತಿತ್ತು. ಅದಕ್ಕೆ ಇದು ಎಲ್ಲ ಮೊರಮ್ ಆಗಿ ಭಾಳ ನೀಟಾಗಿದೆ.
ವರ್ಷ ವರ್ಷ ಬಿಲ್ ಹಾಕಿದ್ರು, ಯಾರ ಕೆಲಸ ಹಾಕಿದ್ದಿಲ್ಲ.
ಪೈಪ್ ಅಂದ್ರೆ ಎಲ್ಲ ಹೈವೇ ಹಾಕು ಪೈಪ್ ಅವು, NP2
ಬಿಲ್ ಹಾಕಿದ್ದು ಸರ್ ವರ್ಷ ವರ್ಷ.
ಹೈವೇಗೆ ಹಾಕು ಪೈಪ್ ಕೊಡ್ಸೇನಿ,
ಅಧ್ಯಕ್ಷರ,
NP2 pipe, 50 pipe.
50 ಪೈಪ್ ಹೇಳಿದ್ರೆ
ಅಲ್ರಿ ಅಧ್ಯಕ್ಷರ, ಬಿಲ್ ಹಾಕಿದ್ದು ಕೆಲಸ ಹಾಕಿದ್ದಿಲ್ಲ.
ಅದಕ್ಕೆ ಇದನ್ನೆಲ್ಲ ಯಾಕೆ ಹಾಕತ್ತಾರೆ? ಎಲ್ಲರ ಸಹಕಾರ ಬೇಕಿದಕ್ಕೆ.
ನಿನ್ನೆ ಎರಡು ಉಮ್ಮಚಿಗೆ ದಾರಿ ರೊಟ್ಟಗಾಡ್ದವ್ರಿಗೆ ಕೊಡುವಲ್ಲಿ ಎಲ್ಲ ಒಡೆದೋಗಿತ್ತು, ದಾರಿ ಇದ್ದಿದ್ದಿಲ್ಲ.
ದೇವ್ರ ಸಾಕು ನಿಮ್ಮೂರ್ದು ನಮ್ಮೂರ್ದು ಕೇಳೋದು ತಮ್ಮ
ಇಲ್ಲ ಇಲ್ಲ ತಡಿಯೋಕ
ನಮ್ಮೂರ್ದೊಂದು ನಿನ್ನಿದು ಸುದ್ದ
ಸಾಕು ನಿಮ್ಮೂರ್ದು.
ಹಂಗಲ್ಲ.
ಆತನ್ರಿ.
ಆ 12ನೇ ಭೂಮಿ
ನಮ್ಮೂರ್ದೊಂದು.
ಹೇಳ್ತೇನೆ, ನಾ ಹೇಳ್ತೇನೆ.
ಉಮ್ಮಚಿಗೆ ದಾರಿಗೆ ಇದಾವ. ಉಮ್ಮಚಿಗೆ ದಾರಿಗೆ ಇರುದ 12ನೇ ಭೂಮಿ.